Hello guys, welcome back to my channel. So guys, first time ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಗೈಸ್. ಹಾಗೆ ನೋಟಿಫಿಕೇಶನ್ ಕೂಡ ಆನ್ ಇಟ್ಕೊಳ್ಳಿ. ಸೊ ವಿಡಿಯೋ ಬಂದ ತಕ್ಷಣ ಅಂದರೆ ನಿಮಗೆ ರೀಚ್ ಆಗುತ್ತೆ ಅದು. ಓಕೆ ಗೈಸ್, ಅಂದರೆ ಇವತ್ತಿನ ಒಂದು ಎಪಿಸೋಡ್ ಬಗ್ಗೆ ಅಂತ ಬಂದಾಗ, ಸೊ ಶೋಭಾ ಶೆಟ್ಟಿ ಅವರು ಮನೆಯಿಂದ ಈಚೆ ಬಂದಿದ್ದಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ನ್ಯೂಸ್ ಸಿಕ್ಕಿದೆ. ಸೊ ಏನೇನಾಗುತ್ತೆ ಇವತ್ತಿನ ಎಪಿಸೋಡಲ್ಲಿ, ಮತ್ತೆ ಅಂದರೆ ಕಲರ್ಸ್ ಕನ್ನಡ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ಆ ಪ್ರೋಮೋದಲ್ಲಿ ಕೂಡ ಏನೇನು ತೋರಿಸಿದ್ದಾರೆ ನಮಗೆ ಅಂತ ಕ್ಲಿಯರಾಗಿ ಮಾತಾಡೋಣ. ಸೊ ಗೈಸ್, ಮೊದಲನೇದಾಗಿ ಅಂದರೆ ನಿಮ್ಮ ಒಬ್ಬ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ, ಅಂದರೆ ಯಾವ ಒಬ್ಬ ಕಂಟೆಸ್ಟೆಂಟ್ಗೆ ನೀವು ಫ್ಯಾನ್ಸ್ ಇದ್ದೀರಾ ಅಂದ್ಬಿಟ್ಟು. ಮೇ ಬಿ ತ್ರಿವಿಕ್ರಮ್, ಮೋಕ್ಷಿತ, ಹನುಮಂತ ಅಂದರೆ ಯಾರಾದರೂ ಇರ್ಬೋದು. ಸೊ ಅಂದರೆ ಕಮೆಂಟ್ ಮಾಡಿ, ನಿಮ್ಮೊಬ್ಬ ಫೇವ್ರೆಟ್ ಸ್ಪರ್ಧಿ ಯಾರು, ಅವ್ರ ಹೆಸರು ಕಮೆಂಟ್ ಮಾಡಿ ನೋಡೋಣ. ಓಕೆ ಗೈಸ್, ಅಂದರೆ ಇವತ್ತಿನೊಂದು ಪ್ರೋಮೋ ಅಂತ ಬಂದಾಗ, ಸೊ ನಿಮ್ಗೆ ಗೊತ್ತಿದ್ರೆ ಅಂದರೆ ಈ ವಾರದಲ್ಲಿ ಟೋಟಲ್ ಬಂದು ಏಳು ಜನಗಳು ನಾಮಿನೇಷನಲ್ಲಿ ಇರ್ತಾರೆ. ಮೊದಲನೇದಾಗಿ ಇವರು ತ್ರಿವಿಕ್ರಮ್ ಮತ್ತು ಗೋಲ್ಡ್ ಸುರೇಶ್ನ ಅಂದರೆ ನಿನ್ನೆ ಒಂದು ಎಪಿಸೋಡಲ್ಲಿ, ಅಂದರೆ ಒಂದು ಶನಿವಾರದ ಎಪಿಸೋಡಲ್ಲಿ ಕಿಚ್ಚ ಸುದೀಪ್ ಅವರು ಸೇವ್ ಮಾಡ್ತಾರೆ. ಸೊ ಅದಾದಮೇಲೆ ಇನ್ನು ಐದು ಜನಗಳು ಬಂದು ನಾಮಿನೇಷನ್ ಇರ್ತಾರೆ. ಆ ಒಂದು ಐದು ಜನ ಯಾರ್ಯಾರು ಅಂತಂದರೆ ಶೋಭಾ ಶೆಟ್ಟಿ ಅವರು, ಭವ್ಯ ಗೌಡ ಅವರು, ಐಶ್ವರ್ಯ ಅವರು, ಶಿಶಿರ್ ಅವರು, ಹಾಗೆ ಚೈತ್ರ ಅವರು. ಸೊ ಅಂದರೆ ಇವತ್ತಿನ ದಿನ ಅಂದರೆ ಇವತ್ತಿನ ಒಂದು ಸಂಡೇ ಎಪಿಸೋಡಲ್ಲಿ ಕಿಚ್ಚ ಸುದೀಪ್ ಅವರು ಸೇವಿಂಗ್ ಆರ್ಡರ್ ಯಾವ ರೀತಿ ಇರುತ್ತೆ ಅಂದರೆ, ಸೊ ಮೊದಲನೇದಾಗಿ ಬಂದು ಭವ್ಯ ಗೌಡವ್ರನ್ನ ಸೇವ್ ಮಾಡ್ತಾರೆ. ಸೊ ಭವ್ಯ ಗೌಡವರು ಸೇವ್ ಆದಮೇಲೆ ಅಂದರೆ ನಾಲ್ಕನೇ ಸ್ಪರ್ಧೆಯಾಗಿ ಶೋಭಾ ಶೆಟ್ಟಿ ಅವರು ಸೇವ್ ಆಗ್ತಾರೆ. ಇನ್ಫ್ಯಾಕ್ಟ್ ಅಂದರೆ ಏನು ಗೊತ್ತಾ, ನಾನು ಒಂದು ವಿಡಿಯೋದಲ್ಲಿ ಕೂಡ ಹೇಳ್ಬಿಟ್ಟು ಹಾಕಿದ್ದೆ. ಸೊ ಎಕ್ಸಾಕ್ಟ್ಲಿ ಅದೇ ರೀತಿಯಾಗಿದೆ. ಅದಾದಮೇಲೆ ಅಂದರೆ ಬಾಟಮ್ ತ್ರೀಲಿ ಬಂದು ಚೈತ್ರ, ಐಶ್ವರ್ಯ ಮತ್ತು ಶಿಶಿರ್ ಅವರು ಇರ್ತಾರೆ. ಸೊ ಅದರಲ್ಲಿ ಕಿಚ್ಚ ಸುದೀಪ್ ಅವ್ರು ಬಂದು ಚೈತ್ರನ ಸೇವ್ ಮಾಡ್ತಾರೆ. ಸೊ ಅಂದರೆ ಇವತ್ತಿನ ಎಪಿಸೋಡಲ್ಲಿ ಮೊದಲನೇದಾಗಿ ಭವ್ಯಗೌಡ ಸೇವ್ ಆಗ್ತಾರೆ, ಸೆಕೆಂಡ್ ಬಂದು ಶೋಭಾ ಶೆಟ್ಟಿ ಸೇವ್ ಆಗ್ತಾರೆ, ಥರ್ಡ್ ಬಂದು ನಮ್ಮ ಚೈತ್ರ ಕುಂದಾಪುರ ಅವರು ಸಿಗ್ತಾರೆ ಸೇವ್ ಆಗ್ತಾರೆ. ಸೊ ಅದಾದಮೇಲೆ ಬಾಟಮ್ ಟೂ ಅಲ್ಲಿ ಬಂದು ಶಿಶಿರ್ ಮತ್ತು ಐಶ್ವರ್ಯ ಅವರು ಇರ್ತಾರೆ. ಏನು ಮಾಡೋದು ಅಂದರೆ ಇಬ್ಬರು ಕೂಡ ಒಂಥರ ತುಂಬ ಚೆನ್ನಾಗಿ ಕ್ಲೋಸ್ ಆಗಿದ್ದವರು, ಒಳ್ಳೆ ಫ್ರೆಂಡ್ಸು. ಅಂದರೆ ಅವ್ರಂದ್ರೆ ಇವ್ರಿಗೆ ಇಷ್ಟ, ಇವ್ರಂದರೆ ಅವ್ರಿಗೆ ಇಷ್ಟ. ಶಿಶಿರ್ ಮತ್ತು ಐಶ್ವರ್ಯ ಅಂತ ಬಂದಾಗ ಅಂದರೆ ಒಂದು ರೀತಿ ಹೊಂದಾಣಿಕೆಯಿಂದ ತುಂಬ ಚೆನ್ನಾಗಿ ಆಡ್ತಾಯಿದ್ದರು. ಸೊ ಮೇ ಬಿ ಅಂದರೆ ಏನು ಗೊತ್ತಾ, ಐಶ್ವರ್ಯ ಅವ್ರನ್ನ ಈಚೆ ಕಳಿಸ್ತಾ ಇದ್ರು. ಯಾಕಂದರೆ ಶಿಶಿರ್ ಅವರೊಬ್ಬ ಟಫ್ ಕಾಂಪಿಟೇಟರು, ಫಿಸಿಕಲ್ ಟಾಸ್ಕುಗಳಾಯಿತು, ಮಾತುಗಳಾಯಿತು, ವಾದ ಅಂತ ಬಂದಾಗೈತೆ, ಎಲ್ಲದರಲ್ಲೂ ಕೂಡ ತುಂಬ ಚೆನ್ನಾಗಿ ಆಡ್ಕೊಂಡು ಬರ್ತಿದ್ದಾರೆ. ಅವ್ರನ್ನ ಇಟ್ಕೋತಾ ಇದ್ರು. ಐಶ್ವರ್ಯ ಅವ್ರನ್ನ ಈ ವಾರ ಎಲಿಮಿನೇಟ್ ಆಗಿ ಕಳಿಸ್ತಾ ಇದ್ರು. ಬಟ್ ಇಲ್ಲಿ ನಮ್ಮ <clears throat> ಶೋಭಾ ಶೆಟ್ಟಿ ಅವ್ರು ಏನಿದ್ದಾರೆ ಗಾಯ್ಸ್, ಅಂದರೆ ಏನು ಗೊತ್ತಾ, ಅವ್ರು ಬಂದು ಎಷ್ಟಪ್ಪ ಒಂದು ಏಳು ಜನಗಳಲ್ಲಿ ನಾಲ್ಕನೇ ಸ್ಪರ್ಧೆಯಾಗಿ ಸೇಫ್ ಆಗಿರ್ತಾರೆ. ಅಂದರೆ ಓಟ್ಸ್ಗಳು ಜಾಸ್ತಿ ಬಿದ್ದಿರುತ್ತೆ, ಡೆಫಿನೆಟ್ಲಿ ಸೇಫ್ ಅಂದರೆ ಅಂದರೆ ಅಷ್ಟೊಂದು ಬೇಗ ಸೇಫ್ ಆಗಿದೆ, ಬಾಟಮ್ ಟೋಲ್ ಇಲ್ಲ, ಬೇಗ ಸೇಫ್ ಆಗಿದೆ, ಓಟ್ಸ್ಗಳು ಬಿದ್ದಿದೆ. ಯಾಕಂದರೆ ಜನಗಳು ಅವ್ರು ಇಷ್ಟಪಡ್ತಿದ್ದಾರೆ ಅಂತ. ಎಸ್, ಇನ್ನೂ ಒಂದು ಏನು ಗೊತ್ತಾ ಅಂದರೆ ಅವರು ಬಿಗ್ ಬಾಸ್ ಯಾವುದಪ್ಪ ಒಂದು ಸೀಸನ್ ತೆಲುಗಲ್ಲಿದ್ದರು, ಅಂದರೆ ಸೀಸನ್ ತೆಲುಗು ಬಿಗ್ ಬಾಸ್ ಸೆಂಟ್ರಲ್ಲಿ. ಸೊ ಅಂದರೆ ಅಲ್ಲಿಂದನೂ ಕೂಡ ತುಂಬ ಜನ ಫ್ಯಾನ್ಸ್ ಇದ್ದಾರೆ ಅವ್ರಿಗೆ. ಸೊ ಮೇ ಬಿ ಅಲ್ಲಿಂದನೂ ಕೂಡ ಓಟ್ಸ್ ಮಾಡ್ತಿರ್ಬೋದು, ಅದೇ ಕಾರಣಕ್ಕಾಗಿ ಅವರಿಗೆ ಓಟ್ಸ್ಗಳು ಜಾಸ್ತಿ ಬಿದ್ದಿದೆ. ಬಟ್ ಇಲ್ಲಿ ಬಾಟಮ್ ಟು ಐಶ್ವರ್ಯ ಮತ್ತು ಶಿಶಿರ್ ಅವರು ಇದ್ದಾಗ ಐಶ್ವರ್ಯ ಅವರು ಈಚೆ ಬರ್ತಾಯಿದ್ರು. ಬಟ್ ಶೋಭಾ ಶೆಟ್ಟಿ ಅವರು ನಾನು ಈಚೆ ಹೋಗ್ತೇನೆ ಅಂತ ಅವರು ಆಪ್ಟ್ ಮಾಡ್ಕೊಂಡಿದ್ದಾರೆ. ಬಟ್ ಅಲ್ಲಿ ಕಿಚ್ಚ ಸುದೀಪ್ ಅವರು ತುಂಬಾ ತುಂಬ ಕನ್ವಿನ್ಸ್ ಮಾಡೋಕೆ ನೋಡ್ತಾರೆ. ಈ ಒಂದು ಅವಕಾಶ ಇರುತ್ತೆ ನೋಡಿ, ಅಂದರೆ ಯಾರು ಬೇಕು ಅವ್ರು ಎಲ್ರಿಗೂ ಸಿಗಲ್ಲ ಅದು. ಬಟ್ ಅವ್ರು ಸಿಕ್ಕಿರೋದು ಅವರ ಒಂದು ಏನಪ್ಪ ಅವರ ಒಂದು ಲಕ್ ಅಂತ ಹೇಳ್ಬೋದು. ಬಟ್ ಆದರೂ ಕೂಡ ನಾನೇನು ಕೇಳಲ್ಲ ಅಂತ, ನಾನು ಈಚೆ ಹೋಗ್ತೇನೆ ಅಂತಲೇ ಅವ್ರು ಪದೇ ಪದೇ ಹೇಳ್ತಾ ಇರ್ತಾರೆ. ಅಲ್ಲಿ ತುಂಬ ಕನ್ವಿನ್ಸ್ ಮಾಡೋಕೆ ನೋಡ್ತಾರೆ ಕಿಚ್ಚ ಸುದೀಪ್ ಅವರು. ನಿಮ್ಗೆ ಗೊತ್ತಿದ್ರೆ ಗಾಯ್ಸ್ ಅಂದರೆ ಏನು ಗೊತ್ತಾ, ಸೀಸನ್ ಎಂಟರಲ್ಲೂ ಕೂಡ ಇದೇ ರೀತಿ ಆಗಿರುತ್ತೆ. ಅಂದರೆ ಆ ಒಂದು ಪರ್ಟಿಕ್ಯುಲರ್ ವಾರದಲ್ಲಿ ಫೋಟೋ ಹಾಕ್ತಿದ್ದು ನೋಡ್ತಿರ್ಬೋದು, ಬ್ರೋ ಗೌಡ್ ಅವರು ಮನೆಯಿಂದ ಎಲಿಮಿನೇಟ್ ಆಗಿ ಈಚೆ ಬರ್ತಿರ್ತಾರೆ. ಅಂದರೆ ಅವ್ರು ಬಂದು ಬಾಟಮ್ ಟೂ ಅಲ್ಲಿ ಬಂದು ಅವ್ರಿಗೆ ಅಂದರೆ ಬ್ರೋ ಗೌಡ ಎಲಿಮಿನೇಟ್ ಆಗಿದ್ದಾರೆ ಅಂತ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ. ಬಟ್ ಅದೇ ವಾರದಲ್ಲಿ ಆದಂಥ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ, ಎರಡು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರುತ್ತೆ. ಸೊ ಅದರಲ್ಲಿ ಇವ್ರ ಹೆಸರು ಮರ್ತೋಗಿದ್ದೀನಿ, ಫೋಟೋ ನೋಡ್ಬೋದು ನೀವು. ಇವ್ರು ಬಂದು ಏನು ಅಂದರೆ ಏನು ಗೊತ್ತಾ, ಅಂದರೆ ಆ ಒಂದು ಸೋಮವಾರನೇ ಎಂಟ್ರಿ ಆಗಿರ್ತಾರೆ ವೈಲ್ಡ್ ಕಾರ್ಡ್ ಸ್ಪರ್ಧೆಯಾಗಿ. ಅದೇ ವಾರದ ಒಂದು ಸಂಡೇ ಎಪಿಸೋಡಲ್ಲಿ ನಾನು ಈಚೆ ಬರ್ತೇನೆ ಅಂದ್ಬಿಟ್ಟು ಅವರು ಈಚೆ ಬರ್ತಾರೆ. ಸೊ ಅಂದರೆ ಕಿಚ್ಚ ಸುದೀಪ್ ಅವರು ಕೂಡ ತುಂಬ ಕನ್ವಿನ್ಸ್ ಮಾಡ್ತಾರೆ. ಅಂದರೆ ಗೊತ್ತಾ, ತುಂಬ ಜನಗಳಿಗೆ ಸಿಗಲ್ಲ ಈ ಥರ ಒಂದು ಅವಕಾಶ, ನೀವಿದ್ದರೆ ಚೆನ್ನಾಗಿರುತ್ತೆ, ಬಟ್ ನೀವು ಅಷ್ಟು ಮೀರಿನೂ ಕೂಡ ನೀವು ಈಚೆ ಬರ್ತೀರ ಅಂತಂದರೆ ನಾನು ಬಿಗ್ ಬಾಸ್ ಡೋರ್ ಓಪನ್ ಮಾಡ್ತೀನಿ ಬನ್ನಿ ಅಂತ ಹೇಳ್ತಾರೆ. ಸೊ ಇವ್ರು ಬಂದು ಒಂದು ಮನೆಯಿಂದ ಈಚೆ ಬರ್ತಾರೆ, ಜಸ್ಟ್ ಒಂದೇ ವಾರಕ್ಕೆ ಮನೆಯಿಂದ ಈಚೆ ಬರ್ತಾರೆ, ಅಂದರೆ ನಂಗೆ ಅಲ್ಲಿ ಇರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಗೈಸ್, ಇವ್ರ ಹೆಸರು ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ, ಅಂದರೆ ಹೆಸರು ಗೊತ್ತಿತ್ತು, ಮರ್ತೋಗಿದ್ದೀನಿ ನಾನು ಕೂಡ. ಸೊ ಎಕ್ಸಾಕ್ಟ್ಲಿ ಅದೇ ರೀತಿಗೆ ಅಂದರೆ ಅಂದರೆ ಈ ಒಂದು ಸೀಸನ್ ಯಾವುದಪ್ಪ ಅಂದರೆ ನಮ್ಮ ಮಂಜು ಪಾವಗಡ ಅವರು ವಿನ್ ಆದಂಥ ಸೀಸನ್ ಇದು. ಅಂದರೆ ಸೀಸನ್ ಎಂಟರಲ್ಲಿ ಆಗಿದೆ ಅನಿಸುತ್ತೆ ಮೋಸ್ಟ್ಲಿ ಇದು. ಮಂಜು ಪಾವಗಡ ಸೀಸನ್ ಎಂಟು ಅಥವಾ ಒಂಬತ್ತು ಅನಿಸುತ್ತೆ. ಸೊ ಸೀಸನ್ ಎಂಟು, ಸೀಸನ್ ಒಂಬತ್ತರಲ್ಲಿ ರೂಪೇಶ್ ಶೆಟ್ಟಿ ಅವ್ರು ಗೆಲ್ತಾರೆ. ಸೀಸನ್ ಹತ್ತರಲ್ಲಿ ನಮ್ಮ ಇವರು ಕಾರ್ತಿಕ್ ಅವ್ರು ಗೆದ್ದಿದ್ದು. ಈ ಸೀಸನ್ ಬಂದು ಹನ್ನೊಂದು ಇವಾಗ. ಸೊ ಸೀಸನ್ ಎಂಟರಲ್ಲಿ ಆಗಿದೆ ಅಂತ ಒಂದು ಅಂದರೆ ಒಂದು ಘಟನೆ ಇದು. ಎಕ್ಸಾಕ್ಟ್ಲಿ ಅದೇ ರೀತಿಯಾಗಿ ಸೇಮ್ ಯಾವಾಗಲೂ ಕೂಡ ಆಗ್ತಾ ಇದೆ. ಸೊ ಸೊ ಅಂದರೆ ಶೋಭಾ ಶೆಟ್ಟಿ ಇದೇ ಅಂದರೆ ಯಾವಾಗ ಹೋದ ವಾರ ಬಂದಿದ್ದವರು ಒಂದು ಮನೆ ಒಳಗಡೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ. ಬಟ್ ಅಂದರೆ ಗೊತ್ತಾ ಗೈಸ್, ನಾನು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ಇವ್ರ ಮೇಲ್ಗಡೆ. ಯಾಕಂದರೆ ಅಂದರೆ ಆಲ್ರೆಡಿ ಒಂದು ಟೈಮ್ ಬಿಗ್ ಬಾಸಲ್ಲಿ ಆಟ ಆಡಿ ಬಂದಿದ್ದಾರೆ ಅಂತಂದರೆ, ಸೊ ಅಂದರೆ ಏನು ಗೊತ್ತಾ, ಒಂದು ಅಂದರೆ ಒಂದು ಒಳ್ಳೆಯರಿಂದ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಇವ್ರು ನೋಡಿದರೆ ಆಟ ಆಡೋಕ್ಕೆ ಇಷ್ಟ ಇಲ್ಲ ನನಗೆ, ಈಚೆ ಹೋಗ್ತೀನಿ ಅಂತ ಕೂತ್ಕೊಂಡವ್ರೆ. ಅದೇ ಕಿಚ್ಚ ಸುದೀಪ್ ಏನು ಗೊತ್ತಾ, ಅಲ್ಲಿ ಬಿಗ್ ಬಾಸ್ ಮನೆಯಿಂದ ಕಂಟೆಸ್ಟೆಂಟ್ಗಳು ಎಲ್ಲರೂ ಕೂಡ ಕಿಚ್ಚ ಸುದೀಪ್ ಅವರ ಅಂದರೆ ಕಿಚ್ಚ ಸುದೀಪ್ ಅವ್ರ ಒಂದು ರೀತಿ ಫ್ಯಾಮಿಲಿ ಇದ್ದಂಗೆ. ಅಂದರೆ ಅಷ್ಟು ಬೇಗ ಅವ್ರನ್ನ ಈಚೆ ಕಳಿಸ್ಕೊಡಲ್ಲ. ನೀವು ನೋಡಿದರೆ ಜಗದೀಶ್ ಅವರು ಕೂಡ ತುಂಬ ಸತಿ ಹೇಳಿದ್ರು ನಾನು ಈಚೆ ಹೋಗ್ತೇನೆ ಹೋಗ್ತೇನೆ ಅಂತ. ಅಂದರೆ ಏನು ಗೊತ್ತಾ, ಅಂದರೆ ಅವ್ರು ಕಿಚ್ಚ ಸುದೀಪ್ ಅವ್ರು ಮುಂದೆ ಹೇಳಿದ್ದಿಲ್ಲ, ಬಟ್ ಎಪಿಸೋಡಲ್ಲಿ ತುಂಬ ಸತಿ ಹೇಳಿದರು ನಾನು ಈಚೆ ಹೋಗ್ತೀನಿ ಬಾಸ್ ಬಿಗ್ ಬಾ ಅಂದರೆ ಏನು ನಾವು ಡೋರ್ ತೆಗೆದ್ಬಿಡಿ ಅಂತ. ಮತ್ತು ಅದೇ ರೀತಿ ಗೋಲ್ಡ್ ಸುರೇಶ್ ಅವರು ಕೂಡ ತುಂಬ ಸತಿ ಹೇಳಿರ್ತಾರೆ, ಅಂದರೆ ಅಂದರೆ ನಾನು ಈಚೆ ಹೋಗ್ತೀನಿ ಅಂದರೆ ಅವ್ನು ಡೋರ್ ತೆಗೆದ್ಬಿಡಿ ಅಂತ. ಮೊನ್ನೆ ಇವ್ರು ರಜತ್ ಅವರು ಸಡಿ ಅಂದಾಗಾಯ್ತು, ಮತ್ತು ನನ್ನ ಮಗನೇ ಅಂತ ಒಂದು ಟಾಸ್ಕಲ್ಲಿ ಮಿಡಲಲ್ಲಿ ಅಂದಾಗ, ಸೊ ತುಂಬ ಸತಿ ಹೇಳಿ ನಾನು ಈಚೆ ಹೋಗ್ತೇನೆ ಅಂತ ಹೇಳಿದರು. ಬಟ್ ಅಷ್ಟು ಈಸಿಯಾಗಿ ಒಳಗಡೆ ಹೋಗೋಕೆ ಹೋಗಲ್ಲ, ಅಷ್ಟು ಈಸಿಯಾಗಿ ಹೊರಗಡೆ ಬರೋಕೆ ಹೋಗಲ್ಲ. ಅಂದರೆ ಅದೆಲ್ಲನೂ ಕೂಡ ಬಂದು ಜನಗಳ ಓಟ್ಸ್ಗಳಲ್ಲಿ ಇರುತ್ತೆ. ಅಂದರೆ ಯಾರಿಗೆ ಓಟ್ಸು ಜಾಸ್ತಿ ಬರುತ್ತೆ ಸೊ ಡೆಫಿನೆಟ್ಲಿ ಅವ್ರು ಸೇವ್ ಆಗಿ ಆಗ್ತಾರೆ. ಮತ್ತು ಯಾರಿಗೆ ಕಡಿಮೆ ಅಂದರೆ ಯಾರಿಗೊಂದು ಕಡಿಮೆ ಓಟ್ಸ್ಗಳ ಜನಗಳು ಮಾಡ್ತಾರೆ ಅವರು ಈಚೆ ಬರಲೇಬೇಕಾಗುತ್ತೆ, ಅದರಲ್ಲಿ ಏನು ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ತುಂಬ ಕನ್ವಿನ್ಸ್ ಮಾಡೋಕೆ ನೋಡ್ತಾರೆ, ಯಾಕಂದರೆ ತುಂಬ ಜನಗಳಿಗೆ ಸಿಗುವಂಥ ಅವಕಾಶ ಅಲ್ಲ ಇದು. ಸೊ ಅಂದರೆ ನೀವಿದ್ದು ಆಟ ಆಡಿ ನಿಮ್ಮ ಒಂದು ಕೆಪಬಿಲಿಟಿ ಇದೆ ಅಂತಲೇ ಜನಗಳು ನಿಮ್ಗೆ ಸೇವ್ ಮಾಡಿದ್ದಾರೆ ಅಂತ ಕಿಚ್ಚ ಸುದೀಪ್ ಎಷ್ಟೊಂದು ಹೇಳ್ತಾರೆ ಅವ್ರಿಗೆ. ಬಟ್ ಅವರು ಅಂದರೆ ಏನು ಗೊತ್ತಾ, ಸ್ವಲ್ಪ ಅಂದರೆ ಸ್ವಲ್ಪ ಕಾಲ ಅಂದರೆ ಸ್ವಲ್ಪ ಕಾಲಾವಕಾಶ ಕೊಡ್ತಾರೆ ಅವ್ರಿಗೆ. ಅಂದರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಯೋಚನೆ ಮಾಡಿ ಅಂದ್ಬಿಟ್ಟು ಡೋರ್ ಓಪನ್ ಮಾಡಿ ಹಾಗೆ ಕೂರಿಸ್ತಾರೆ ಅವ್ರಿಗೆ. ಅದರಲ್ಲಿ ನೋಡ್ತಾ ಇರ್ಬೋದು ನೀವು ಶಿಶಿರ್ ಮತ್ತು ಐಶ್ವರ್ಯ ಅಂದರೆ ಅವರಿಬ್ಬರು ಕೂಡ ಕನ್ವಿನ್ಸ್ ಮಾಡೋಕೆ ಹೋಗ್ತಾರೆ ನಮ್ಮ ಶೋಭಾ ಶೆಟ್ಟಿ ಅವ್ರಿಗೆ. ಬಟ್ ಕನ್ವಿನ್ಸ್ ಆಗಲ್ಲ ಅನಿಸುತ್ತೆ, ಅವರು ತುಂಬ ಅಳ್ತಾ ಇದ್ರು. ಪ್ಲಸ್ ಅಂದರೆ ಏನು ಗೊತ್ತಾ, ಅವ್ರು ಬಂದಾಗಿಂದ ಕೂಡ ಅವ್ರ ಜೊತೆಗೆ ಜಾಸ್ತಿ ಯಾರು ಕ್ಲೋಸ್ ಆಗಿದ್ದಾರೆ ಅಂತ ನನಗೆ ಅನಿಸಿಲ್ಲ. ಅವ್ರು ಕ್ಲೋಸ್ ಆದವರೇ ಬಂದು ಹನುಮಂತ ಮತ್ತು ಧನರಾಜ್ ಅವರು. ಇನ್ಫ್ಯಾಕ್ಟ್ ಧನರಾಜ್ ಅವರೇ ಅವ್ರನ್ನ ಕಳಪೆಗೆ ಹಾಕ್ಬಿಡ್ತಾರೆ. ಮೇ ಬಿ ಅದರಿಂದ ಸ್ವಲ್ಪ ಅಂದರೆ ಮೇ ಬಿ ಅದರಿಂದ ಸ್ವಲ್ಪ ಜಾಸ್ತಿ ಕುಗ್ಗಿದ್ರು ಅಂತ ನನ್ನ ಒಂದು ಒಪಿನಿಯನ್ನು. ಬಟ್ ಅವ್ರು ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ಅಂದರೆ ಏನು ಗೊತ್ತಾ, ಒಂದು ಒಳ್ಳೆ ರೀತಿಯಾಗಿ ಮಾತಾಡ್ತಾಯಿದ್ರು. ಫಸ್ಟ್ ಡೇ ಬಂದಾಗ ಅವ್ರು ಅಂದರೆ ಅವ್ರು ಯಾವ ರೀತಿ ವಾದ ಮಾಡಿದರು ಅಂತ ನೀವು ನೋಡಿರ್ಬೋದು. ಇವಾಗ ಏನು ಮಾಡೋಕ್ಕಾಗಲ್ಲ. ಸೊ ಅವ್ರು ಬಂದಿರೋದು ಅಂದರೆ ಅವ್ರು ಬಂದಿರೋದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ನೀವು ಸಿಕ್ಕಿರೋ ಪ್ರಕಾರ ಅವರೇ ಮನೆಯಿಂದ ಈಚೆ ಬಂದಿದ್ದಾರೆ. ಈಗ ಅದಾದಮೇಲೆ ಅಂದರೆ ಈ ಒಂದು ಸ್ಯಾಟರ್ಡೆ ಎಪಿಸೋಡಲ್ಲಿ ಅಂದರೆ ಯಾರ್ಯಾರಿಗೆ ಕ್ಲಾಸ್ ತೊಗೊಂಡ್ರು ಅಂತ ನೋಡಿರ್ತಾರೆ. ಮುಖ್ಯತಃ ಸ್ವಲ್ಪ ಅಂದರೆ ಸ್ವಲ್ಪ ಲೈಟಾಗಿ ಕ್ಲಾಸ್ ತೊಗೊಂಡ್ರು. ಗೌತಮಿಗೆ ಚೆನ್ನಾಗಿ ಕ್ಲಾಸ್ ಆಯಿತು. ಮತ್ತು ಇವರು ಉಗ್ರ ಮಂಜೂರು ಕೂಡ ಒಂದು ರೀತಿ ತಕ್ಕ ಮಟ್ಟಿಗೆ ಕ್ಲಾಸ್ ತೊಗೊಂಡ್ರು, ಯಾಕಂದರೆ ಪರ್ಸ್ನಲಿ ಜಾಸ್ತಿ ಸ್ಟಾರ್ಟ್ ಮಾಡಿದ್ದು ಅವರೇ ಮೊದಲು ಅಂತ ಅಂದ್ಬಿಟ್ಟು. ಅದಾದಮೇಲೆ ಯಾರಪ್ಪ ರಜತಿ ಕೂಡ ಕ್ಲಾಸ್ ತೊಗೊಂಡ್ರು. ರಜತ್, ಉಗ್ರ ಮಂಜು, ಮೋಕ್ಷಿತ ಮತ್ತು ಇವರು ಗೌತಮಿ ನಾಲ್ಕು ಜನಕ್ಕೂ ಸ್ವಲ್ಪ ಚೆನ್ನಾಗಿ ಕ್ಲಾಸ್ ತೊಗೊಂಡ್ರು. ಬಟ್ ಅಂದರೆ ಇವರು ಯಾರಪ್ಪ ನಮ್ಮ ಧನರಾಜ್ ಅವರ ಒಂದು ಆ ಒಂದು ಡ್ಯಾನ್ಸ್ ಹೇಗಿತ್ತು ಅಂದರೆ ಕೆಂಪೇಗೌಡ ಒಂದು ಸಾಂಗ್ ಹಾಕ್ತಾ ಒಂದು ಡ್ಯಾನ್ಸ್ ಮಾಡ್ತಾರೆ ನೋಡಿ, ಈ ರೀತಿ ಎಲ್ಲ ಮಾಡಿಕೊಂಡು ಸೊ ತುಂಬ ಚೆನ್ನಾಗಿ ಮಾಡಿದ್ರು ಅದನ್ನ. ಸೊ ಅಂದರೆ ಧನರಾಜ್ ಅವರ ಕ್ಯಾಪ್ಟನ್ಸಿ ಯಾವ ರೀತಿ ಇರ್ಬೋದು ಇನ್ನು ಮುಂದೆ ಅಂತ ನಿಮ್ಗೆ ಅನ್ಸುತ್ತೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಗೈಸ್, ಮತ್ತು ಅಂದರೆ ಅದೇ ರೀತಿ ಮುಂದಿನ ವಾರ, ಅಂದರೆ ಮುಂದಿನ ವಾರ ಯಾರು ನಾಮಿನೇಷನ್ ಇರ್ತಾರೋ ಅಥವಾ ಯಾರು ಇರೋದಿಲ್ಲೋ ಗೊತ್ತಿಲ್ಲ ನಮಗೆ. ಬಟ್ ಮುಂದಿನ ವಾರ ಯಾರು ಮನೆಯಿಂದ ಈಚೆ ಬರಬೇಕು ಅಂತ ಅಂದರೆ, ಈ ವಾರ ಬಂದು ಶೋಭಾ ಶೆಟ್ಟಿ ಅವರು ಈಚೆ ಬಂದಿದ್ದಾರೆ. ಶೋಭಾ ಶೆ ಅಂದರೆ ಶೋಭಾ ಶೆಟ್ಟಿ ಅವ್ರನ್ನ ಬಿಟ್ಟು ಮುಂದಿನ ವಾರ ನಿಮ್ಮ ಪ್ರಕಾರ ಯಾರು ಮನೆಯಿಂದ ಈಚೆ ಬರಬೇಕಂತ ನಿಮ್ಗೆ ಅನಿಸುತ್ತೋ, ಸೊ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಅದೇ ರೀತಿಯಾಗಿ ನಿಮ್ಮ ಒಬ್ಬ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂದರೆ ಈ ಒಂದು ಸೀಸನಲ್ಲಿ ಅಂತ. ಅಂದರೆ ಈಗ ಏನು ಗೊತ್ತಾ, ಫಸ್ಟ್ ಡೇಯಿಂದ ವೈಲ್ಡ್ ಕಾರ್ಡ್ ಬಂದಿರುವಂಥ ಏನು ಗೊತ್ತಾ, ಒಂದು ಪ್ಲಸ್ ಆಗ್ಬೋದು, ಮೈನಸ್ ಕೂಡ ಆಗ್ಬೋದು. ನೀವು ರಜತ್ ಅವ್ರು ನೋಡಿದ್ರೆ ಏನು ಗೊತ್ತಾ, ತುಂಬ ಅಂದರೆ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅವರು. ಅಂದರೆ ಅವ್ರಿಗೆ ಒಂದು ತುಂಬ ಪ್ಲಸ್ ಆಯ್ತು ಅದು. ಅಂದರೆ ಏನು ಗೊತ್ತಾ, ಒಂದು ಐವತ್ತು ದಿನ ಆದಮೇಲೆ ಬಂದರೂ ಕೂಡ ತುಂಬ ಜನಗಳು ಇಷ್ಟಪಡ್ತಾ ಇದ್ದಾರೆ ಅವ್ರಿಗೆ. ಬಟ್ ಶೋಭಾ ಶೆಟ್ಟಿ ಅವರಿಗೆ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ಅಲ್ಲಿ. ಸೊ ಅದೇ ಕಾರಣದಿಂದ ಮೇ ಬಿ ಅವರು ಟಫ್ ಆಗ್ತಾ ಇದೆ ಅಂತ ನನ್ನ ಒಂದು ಒಪಿನಿಯನ್ನು. ಸೊ ನೋಡೋಣ, ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಹೆಸರು ಕಮೆಂಟ್ ಮಾಡಿ. ಸೊ ಸಿಗೋಣ ನೆಕ್ಸ್ಟ್ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.